Hi guys, welcome back my YouTube channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಅಫೋರ್ಡಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಿರುವ ಪ್ರಾಡಕ್ಟ್ನೊಂದಿಗೆ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಬಂದು ಒಂದು ಕುರ್ತಾ ಸೆಟ್ ಆಗಿದೆ. ಇದು ಟೂ ಪೀಸ್ ಕುರ್ತಾ ಸೆಟ್ ಆಗಿದೆ. ಇದು ತುಂಬಾ ಅಫೋರ್ಡಬಲ್ಗೆ ನನಗೆ ಸಿಕ್ಕಿದೆ. ನೋಡಿ ಗಾಯ್ಸ್, ಇದು ಪ್ಯಾಂಟ್ ಮತ್ತು ಕುರ್ತಿ ಆಗಿದೆ. ಇದರಲ್ಲಿ ದುಪ್ಪಟ್ಟ ಅವೈಲಬಲ್ ಆಗಿರುವುದಿಲ್ಲ. ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಇದರಲ್ಲಿ ನಾನು ಡಬಲ್ ಎಕ್ಸೆಲ್ ಸೈಜ್ ಅನ್ನು ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ತುಂಬಾ ಸೈಜ್ ಅವೈಲಬಲ್ ಆಗಿದೆ. S, L, M, X L, double X L size available ಆಗಿದೆ. ಇದಕ್ಕೆ ಒಳ್ಳೆಯ ಸ್ಟಾರ್ ರೇಟಿಂಗು ಕೂಡ ಇದೆ. Four point five star rating, customer feedback ಅಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಕೂಡ ಇದೆ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಸ್ಲೀವ್ ಅಲ್ಲಿ ಡಾರ್ಕ್ ಪಿಂಕ್, ಲೈಟ್ ಪಿಂಕ್ ಇದೆ. ಇದು ಪ್ರಿಂಟೆಡ್ ಟೈಪ್ ಅಲ್ಲಿ ಇದೆ. ನೋಡಿ, ಇದರ ಸ್ಲೀವ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ವಿ ನೆಕ್ ಬಂದಿದೆ ಇದಕ್ಕೆ. ಇದು ನನಗೆ ಫಿಟ್ ಆಗಿದೆ. ನಾನು ಡಬಲ್ ಎಕ್ಸ್ ಎಲ್ ಸೈಜ್ ಅನ್ನು ಪರ್ಚೇಸ್ ಮಾಡಿದ್ದೇನೆ. ಅಫೋರ್ಡಬಲ್ ಆಗಿದೆ. ನೋಡಿ, ಲೆಂತ್ ಕಾಫ್ ಲೆಂತ್ ವರೆ ಇದೆ. ಪಿಕ್ಚರ್ ಅಲ್ಲಿ ಹೇಗೆ ತೋರಿಸಿದ್ದಾರೆ ಅದೇ ತರ ಬಂದಿದೆ. ಪ್ಯಾಟರ್ನ್ ಕೂಡ ಅದೇ ತರಾನೇ ಇದೆ. ತುಂಬಾ ಅಫೋರ್ಡಬಲ್ ಆಗಿದೆ, ಒಳ್ಳೆ ಚೆನ್ನಾಗಿದೆ, ಒಳ್ಳೆಯ ಕ್ವಾಲಿಟಿಯಲ್ಲೂ ಬಂದಿದೆ. ವೇರ್ ಮಾಡಿದಾಗ ಕಂಫರ್ಟಬಲ್ ಆಗಿದೆ. ನಾನು ತುಂಬಾ ಸತಿ ವೇರ್ ಮಾಡಿದ್ದೇನೆ. ನಾನು ಮತ್ತೆ ವೇರ್ ಮಾಡಿ ಲಾಸ್ಟ್ ಅಲ್ಲಿ ತೋರಿಸ್ತೇನೆ. ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೆ ಈ ಕುರ್ತಿ ಹಾಗೂ ಬಾಟಮ್ ವೇರ್ ಸೇಮ್ ಫ್ಯಾಬ್ರಿಕ್ ಅಲ್ಲೂ ಬಂದಿದೆ. ರಾಯನ್ ಮೆಟೀರಿಯಲ್ ಅಲ್ಲಿ ಬಂದಿದೆ. ನೋಡಿ ಗಾಯ್ಸ್, ಎಷ್ಟು ನಾನು ಇದನ್ನು ಕರೆಕ್ಟ್ ಓಪನ್ ಮಾಡಿ ತೋರಿಸಿದ್ದೇನೆ. ನೋಡಿ, ಇದು ನಿಮಗೆ ಕಾಣುವಾಗಲೇ ಗೊತ್ತಾಗ್ತದೆ ಒಳ್ಳೆಯ ಕ್ವಾಲಿಟಿ ಅಂತ. ಇದ ನೋಡಿ, ನೆಕ್ ಬಂದು ವಿ ಶೇಪ್ ನಲ್ಲಿ ಬಂದಿದೆ. ಇದು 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 ಬಾಟಮ್ ವೇರ್ ನಾನು ತೋರಿಸ್ತೇನೆ ನೋಡಿ. ಇದರ ಎಲಾಸ್ಟಿಕ್ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದು ಪಲಾಜೋ ಟೈಪ್ ಅಲ್ಲಿ ಬಂದಿದೆ ಬಾಟಮ್ ವೇರ್. ನೋಡಿ, ಇದು ಪ್ರಿಂಟ್ ಅಲ್ಲಿ ಬಂದಿದೆ. ಪಿಂಕ್ ಕ್ಯಾಶುವಲ್ ಆಗಿ ಲುಕ್ ನೀಡುವ ಕುರ್ತಾ ಸೆಟ್ ಇದು. ನೋಡಿ, ಇದು ಪ್ಯಾಂಟ್ ನಾನು ತೋರಿಸಿದ ಎಲಾಸ್ಟಿಕ್ ನೋಡಿ, ತುಂಬಾ ಫ್ಯಾಬ್ರಿಕ್ ಒಳ್ಳೆದಾಗಿದೆ. ಇದು ನೋಡಿ, ಪಲಾಜೋ ಟೈಪ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಒಳ್ಳೆಯದಿದೆ, ಅಫೋರ್ಡಬಲ್ ಆಗಿ ಸಿಕ್ಕಿತು ನನಗೆ ಇದು. ನೋಡಿ ನೋಡಿ ಗಾಯ್ಸ್, ನಾನು ಓಪನ್ ಮಾಡಿ ತೋರಿಸಿದ್ದೆ ನೋಡಿ. ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ಕಾಣುವಾಗ ಗೊತ್ತಾಗುತ್ತೆ. ನೋಡಿ ಗಾಯ್ಸ್, ಸ್ಲೀವ್ಸ್ ಕೂಡ ತ್ರೀ ಫೋರ್ತ್ ಸ್ಲೀವ್ಸ್ ಅಲ್ಲಿ ಬಂದಿದೆ.
ಕಲರ್ ಕೂಡ ಒಳ್ಳೆ ಕಾಂಬಿನೇಷನ್ ಅಲ್ಲೂ ಬಂದಿದೆ. ಈ ಕುರ್ತಿ ಸೆಟ್ ಅನ್ನು ಎಷ್ಟು ವಾಶ್ ಮಾಡಿದರೂ ಏನೂ ಆಗುವುದಿಲ್ಲ. ಮತ್ತೆ ಇದರ ರೇಟ್ ನೋಡೋಣ. ಆನ್ಲೈನ್ ಪೇಮೆಂಟ್ ಅಲ್ಲಿ ತ್ರೀ ಏಟ್ ಏಯ್ಟಿಗೆ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಫೋರ್ ಹಂಡ್ರೆಡ್ಗೆ ಸಿಗುತ್ತೆ. ಇದು ಲೈಟ್ ಪಿಂಕ್ ಮತ್ತು ಡಾರ್ಕ್ ಪಿಂಕ್ ಮತ್ತೆ ಬ್ಲೂ ಅಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿ. ಮತ್ತೆ ಇದನ್ನು ಡೈಲಿ ವೇರ್ ಹಾಗೂ ಆಫೀಸ್ ವೇರ್ ಹಾಗೂ ಕಾಲೇಜ್ ವೇರ್ ಆಗಿ ಯೂಸ್ ಮಾಡ್ಬೋದು. ಒಳ್ಳೆ ಕ್ಯಾಶುವಲ್ ಆಗಿ ಕಾಣುತ್ತೆ. ನೋಡಿ ಗಾಯ್ಸ್, ಇದರ ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ. ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ಕಾಫ್ ಲೆಂತ್ ವರೆ ಇದೆ ಇದು. ಇದನ್ನು ನಾನು ವೇರ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ ಗಾಯ್ಸ್, ನೋಡಿ ಇದರ ಲೆಂತ್ ನೋಡಿ, ಮತ್ತೆ ಈ ಸ್ಲೀವ್ ನೋಡಿ, ತ್ರೀ ಫೋರ್ ಸ್ಲೀವ್ ಅಲ್ಲಿ ಬಂದಿದೆ. ಇದರ ಲೆಂತ್ ನೋಡಿ ಗಾಯ್ಸ್. ಇದನ್ನೆಲ್ಲ ಶಾಪ್ ನಲ್ಲಿ ಕೇಳಿದ್ರೆ ಮಿನಿಮಮ್ ಅಂದ್ರೆ ಒಂದು ಸೆವೆನ್ ಹಂಡ್ರೆಡ್ ವರೆ ಇರ್ಬೋದು. ಇದು ನಮ್ಗೆ ಮೀಶೋದಲ್ಲಿ ಕಮ್ಮಿ ರೇಟಿಗೆ ಸಿಗ್ತಾ ಇದೆ, ತ್ರೀ ಏಯ್ಟಿಗೆ ಸಿಗ್ತಾ ಇದೆ. ನೋಡಿ ಗಾಯ್ಸ್, ಕ್ಯಾಶ್ ಆನ್ ಡೆಲಿವರಿ ಆದ್ರೆ ಫೋರ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ನೋಡಿ ಎಷ್ಟು ಕ್ವಾಲಿಟಿಯಲ್ಲಿ ಇದೆ, ಚೆನ್ನಾಗಿದೆ. ನಾವು college wear, office wear, daily wear ಆಗಿ ಯೂಸ್ ಮಾಡ್ಬೋದು. ಲಿಂಕ್ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ಇದಕ್ಕೆ ಆರ್ಮ್ ಸ್ಲೀವ್ಸ್ ಹಾಗೂ ಹ್ಯಾಂಡ್ ಸ್ಲೀವ್ಸ್ ಅಂತ ಹೇಳ್ತಾರೆ. ಇದು ನಂಗೆ ಮೂರು ಕಾಂಬೋ ಆಗಿ ಬಂದಿದೆ. ಒಂದು ಬ್ರೌನ್ ಕಲರ್ ಅಲ್ಲೂ ಮತ್ತೆ ಒಂದು blue colour, light blue colour ಮತ್ತೆ ಸ್ಕಿನ್ ಕಲರ್ ಅಲ್ಲೂ ಬಂದಿದೆ. ನೋಡಿ ಗಾಯ್ಸ್, ನಾನು ಓಪನ್ ಮಾಡಿದೆ. ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ಒಳ್ಳೆ ಸ್ಟಾರ್ ರೇಟಿಂಗು ಇದೆ ಇದಕ್ಕೆ. ಹಾಗೂ ಇದು ಅಫೋರ್ಡಬಲ್ ಪ್ರೈಸ್ ಅಲ್ಲೂ ಸಿಕ್ಕಿದೆ ಹಾಗೂ ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ಫ್ರೀ ಸೈಜ್ ಆಗಿ ಬಂದಿದೆ ನೋಡಿ ಗಾಯ್ಸ್. ಮತ್ತೆ ಒಳ್ಳೆ ಸ್ಟಾರ್ ರೇಟಿಂಗು ಸಿಕ್ಕಿದೆ. Four point three star rating. Customer feedback ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ಫೈವ್ ಸ್ಟಾರ್ ರೇಟಿಂಗು ಸಿಕ್ಕಿದೆ. ಸೊ ನೋಡಿ ಗಾಯ್ಸ್, ನಾನು ವೇರ್ ಮಾಡಿ ತೋರಿಸಿದ್ದೇನೆ. ಇದು ಒಂದು ಬ್ರೌನ್ ಕಲರ್ ಅಲ್ಲಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಸಮ್ಮರ್ ಟೈಮ್ ಅಲ್ಲಿ ಒಳ್ಳೇದು ಇದು. ನೋಡಿ, ಹ್ಯಾಂಡ್ಸ್ ಅಂದ್ರೆ ಹೀಗೆ ಪ್ರಿಂಟ್ ಆಗಿ ಬಂದಿದೆ. ಒಂದು ಆಫೀಸ್ ವೇರ್ಗೆ, ಕಾಲೇಜ್ ವೇರ್ಗೆ ಬೇಕಾದ್ರೆ ಹಾಕಿಕೊಂಡು ಹೋಗ್ಬೋದು. ತುಂಬಾ ಸ್ಲೀವ್ ಚಿಕ್ಕದಾಗಿದ್ರೆ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಗಾಯ್ಸ್. ಇದು ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲೂ ಸಿಕ್ಕಿದೆ ನಮ್ಗೆ. ಇದು ನೆಕ್ಸ್ಟ್ ಬಂದು ನೆಕ್ಸ್ಟ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಗೆ ಹೀಗೆ ಕಾಣುವಾಗ ಒಳ್ಳೆ ಲುಕ್ ಅಲ್ಲಿ ಕಾಣ್ತಾ ಉಂಟು. ಅಫೋರ್ಡಬಲ್ ಪ್ರೈಸ್ ಅಲ್ಲೂ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ಇದರಲ್ಲಿ ಪ್ರಿಂಟ್ ಹೀಗೆ ಈ ತರ ಬಂದಿದೆ ನೋಡಿ, ನಮ್ಗೆ ಕಾಣುವಾಗ ಗೊತ್ತಾಗ್ತದೆ ನೋಡಿ. ಮತ್ತೊಂದು ಕಲರ್ ನೋಡುವ, ಸ್ಕಿನ್ ಕಲರ್. ಮತ್ತೆ ಇದರ ರೇಟ್ ನೋಡುವ. ಆನ್ಲೈನ್ ಪೇಮೆಂಟ್ ಅಲ್ಲಿ ತೊಂಬತ್ತೈದಿಗೆ, ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನೂರ ಹತ್ತಿಗೆ ಸಿಗ್ತಾ ಉಂಟು. ಇದು ನಾನು ಆಫರ್ ಟೈಮ್ ಅಲ್ಲಿ ಸಿಗ್ತದ್ದು ನೋಡಿ. ಈ ಮೂರು ಕಲರ್ ನಮ್ಗೆ ಸಿಕ್ಕಿದೆ.
ಎಷ್ಟು ಚೆನ್ನಾಗಿ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ನೋಡುವ. ಇದು ಬಂದು ಪಿಂಟ್ರೆಸ್ಟ್ ಕ್ಲಿಪ್ ಆಗಿದೆ. ಟ್ರೆಂಡಿಂಗ್ ಅಲ್ಲಿ ಬಂದಿರೋ ಕ್ಲಿಪ್ ಇದು. ಮತ್ತೆ ಇದು ನಾನು ಶಾರ್ಟ್ಸ್, ರೀಲ್ಸ್ ಅಲ್ಲೆಲ್ಲ ತುಂಬಾ ನೋಡಿದೆ. ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಅದಕ್ಕೆ ನಾನು ಪರ್ಚೇಸ್ ಮಾಡಿದ್ದು ನನಗೆ ಅಂತ ಹೇಳಿ. ಇದು ಪ್ಯಾಕ್ ಆಫ್ ಫೋರ್ ಫೋರ್ ಆಗಿ ಬಂದಿದೆ. ಫೋರ್ ಕಲರ್ ಅಲ್ಲಿ ಬಂದಿದೆ. ಒಳ್ಳೆ ಕ್ವಾಲಿಟಿಯಲ್ಲೂ ಇದೆ. ನೋಡಿ, ನಿಮ್ಗೆ ನೋಡುವಾಗ ಗೊತ್ತಾಗ್ತದೆ. ಮೀಶೋದಿಂದ ಪರ್ಚೇಸ್ ಮಾಡಿದ ಪಿಂಟ್ರೆಸ್ಟ್ ಕ್ಲಿಪ್ ಆಗಿದೆ ಇದು. ನೋಡಿ, ಫೋರ್ ಕಲರ್ಸ್ ಅಲ್ಲಿ ಬಂದಿದೆ. ಪಿಕ್ಚರ್ ಅಲ್ಲಿ ತೋರಿಸಿದ ಹಾಗೆಯೇ ಒಳ್ಳೆ ಕ್ವಾಲಿಟಿಯಲ್ಲಿ ಹಾಗೂ ಬಂದಿದೆ. ನಾಲ್ಕು ಕಲರು ಡಿಫ್ರೆಂಟ್ ಆಗಿದೆ. ಇದು ಯೆಲ್ಲೋ ಕಲರು. ಯೆಲ್ಲೋ ಕಲರ್ ಅಲ್ಲಿ ಲೈಟ್ ಪಿಂಕ್ ಆಗಿ ಬಂದಿದೆ. ಮತ್ತೊಂದು ಒಂದು ಗ್ರೀನ್ ಅಲ್ಲಿ, ಮತ್ತೊಂದು ಪಿಂಕ್, ಲೈಟ್ ಪಿಂಕ್ ಅಲ್ಲಿ, ಮತ್ತೊಂದು ಆರೆಂಜ್ ಅಲ್ಲಿ ಬಂದಿದೆ. ನೋಡಿ, ಇದು ನಾನು ಒಂದೊಂದಾಗಿ ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿದೆ. ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ಮತ್ತೆ ಒಂದ್ ಒಳ್ಳೆ ಸೈಜಲ್ಲೂ ಬಂದಿದೆ, ದೊಡ್ಡ ಸೈಜಲ್ಲೂ ಬಂದಿದೆ. ನೋಡಿ, ನಾನು ಒಂದೊಂದಾಗಿ ತೋರಿಸ್ತಾ ಇದ್ದೇನೆ. ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ, ಚೆನ್ನಾಗಿದೆ. ನಾನು ಈಗ ಯೂಸ್ ಮಾಡ್ತಾ ಇರುವ ಕ್ಲಿಪ್ ಆಗಿದೆ ಇದು. ಒಳ್ಳೆ ಸ್ಟಾರ್ ರೇಟಿಂಗು ಇದೆ ಇದಕ್ಕೆ. ಮತ್ತೆ ಇದರ ರೇಟ್ ನೋಡುವ. ಆನ್ಲೈನ್ ಪೇಮೆಂಟಲ್ಲಿ ನೂರ ಹದಿನಾಲ್ಕಕ್ಕೆ, ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನೂರ ಮೂವತ್ತಕ್ಕೆ ಸಿಗ್ತಾ ಉಂಟು ಇದು. Four point three star rating, customer ಫೀಡ್ಬ್ಯಾಕಲ್ಲಿ five star rating ಸಿಕ್ ಸಿಕ್ಕಿದೆ ಇದಕ್ಕೆ. ಲಿಂಕ್ ಬೇಕಾದ್ರೆ description box. So next product ಏನಂತ ನೋಡುವ. ಇದು bedsheet ಆಗಿದೆ. ಕಾಟನ್ ಕಾಂಟ್ರಾಸ್ಟ್ ಪಿಲ್ಲೋ bedsheet ಆಗಿದೆ ಇದು. ತುಂಬಾ ಚೆನ್ನಾಗಿದೆ. ಇದರ ಪಿಲ್ಲೋ ಕವರ್ ಪಿಂಕ್ ಕಲರ್ ಅಲ್ಲಿ ಬಂದಿದೆ ಇದು. ಇದರ bedsheet ನೋಡಿ, ಈ ತರ ಬಂದಿದೆ. ಇದು ಮಲ್ಟಿ ಕಲರ್ ಅಲ್ಲಿ ಬಂದಿದೆ. ಪಿಕ್ಚರ್ ಎಲ್ಲ ತೋರಿಸಿದ ಹಾಗೆಯೇ ಹಾಗೆಯೇ ಬಂದಿದೆ. ಪ್ರಿಂಟ್ ಹಾಗೆಯೇ ಬಂದಿದೆ. ತುಂಬಾ ಚೆನ್ನಾಗಿದೆ. ನೋಡಿ, ಇದರ ಪಿಲ್ಲೋ ಕವರ್ ಈ ರೀತಿ ಇದೆ. ಇದರ ಸ್ಟಿಚಿಂಗ್ ಕೂಡ ಹಾಗೆಯೇ ಒಳ್ಳೆ ಚೆನ್ನಾಗಿದೆ. ಒಳ್ಳೆ ರೀತಿಯಲ್ಲಿ ಬಂದಿದೆ. ನಾನು ವಾಶ್ ಮಾಡಿ ನೋಡಿದ್ದೇನೆ, ಏನು ಪ್ರಾಬ್ಲಮ್ ಇಲ್ಲ. ಒಳ್ಳೆ ಚೆನ್ನಾಗಿದೆ. ಕಲರು ಹೋಗುವುದಿಲ್ಲ. ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ಒಳ್ಳೆ ಕಾಟನ್ ಮೆಟೀರಿಯಲ್ ಬಂದಿದೆ. ಇದರಲ್ಲಿ ಕಿಂಗ್ ಸೈಜ್ ಹಾಗೂ ಡಬಲ್ ಸೈಜ್ ಅವೈಲೇಬಲ್ ಆಗಿದೆ. ಮತ್ತು ಇದು ಒಳ್ಳೆ ಕ್ವಾಲಿಟಿಯಲ್ಲೂ ಕೂಡ ಬಂದಿದೆ. ನೋಡಿ ಗಾಯ್ಸ್, ನಾನು ಇದರಲ್ಲಿ ಕಿಂಗ್ ಸೈಜ್ ಅನ್ನು ಆರ್ಡರ್ ಮಾಡಿರೋದು. ಇದು ಒಳ್ಳೆ ಸ್ಟಾರ್ ರೇಟಿಂಗು ಕೂಡ ಇದೆ. Four point five star rating, customer feedback ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ. ಪಿಲ್ಲೋ ಕವರ್ ಕೂಡ ಒಳ್ಳೆ ಸೈಜ್ ನಲ್ಲೂ ಕೂಡ ಬಂದಿದೆ. bedsheet ಫಿಟ್ ಆಗಿಯೂ ಕೂಡ ಇದೆ. ಇದು ಫಿಟ್ಟೆಡ್ bedsheet ಮಾತ್ರ ಅಲ್ಲ, ಇದು ಒಳ್ಳೆ ರೀತಿಯಲ್ಲಿ ನೋಡಿ, ಇದರ ಪ್ರಿಂಟ್ ಎಲ್ಲ ನೋಡಿ, ಈ ತರ ಇದೆ. ಇದು ಹಾಕುವಾಗ ಒಳ್ಳೆ ಲುಕ್ ಅಲ್ಲೂ ಕಾಣಿಸ್ತಾ ಇದೆ. ನಮ್ಮ ಬೆಡ್ ತುಂಬಾ ಒಳ್ಳೆ ಕಾಟನ್ ಅಲ್ಲೂ ಕೂಡ ಬಂದಿದೆ. ಇದು ನಾನು ಬೆಡ್ ಅಲ್ಲಿ ಕೂಡ ಹಾಕುವಾಗ ತುಂಬಾ ಚೆನ್ನಾಗಿ ಕ್ಲಾಸಿ ಲುಕ್ ಆಗಿ ಕಾಣಿಸ್ತಾ ಉಂಟು. ಒಳ್ಳೆ ರೀತಿಯಲ್ಲಿ ಕಾಣಿಸ್ತಾ ಉಂಟು. ನೋಡಿ, ನಿಮ್ಗೆ ಬೇಕಾದ್ರೆ ಪರ್ಚೇಸ್ ಕೂಡ ಮಾಡಬಹುದು. ನೋಡಿ ಗಾಯ್ಸ್, ಈ ತರ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ. ನೋಡುವಾಗ ತುಂಬಾ ಚೆನ್ನಾಗಿದೆ. ಕಸ್ಟಮರ್ ಫೀಡ್ಬ್ಯಾಕ್ ಅಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಸಿಗಿದೆ. ಇದರ ರೇಟ್ ನೋಡುವ.
ಆನ್ಲೈನ್ ಪೇಮೆಂಟಲ್ಲಿ ಇನ್ನೂರ ಇಪ್ಪತ್ತೇಳಕ್ಕೆ ಸಿಗ್ತದೆ, ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಮುನ್ನೂರಕ್ಕೆ ಸಿಗ್ತಾ ಇದೆ. ನೋಡಿ, ಬೇಕಾದರೆ ಪರ್ಚೇಸ್ ಮಾಡ್ಬೋದು. ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ, ನಮಗೆ ತುಂಬ ಇಷ್ಟ ಆಯಿತು. ನಿಮಗೆ ಲಿಂಕ್ ಹಾಕಿದಾಗ ಕಸ್ಟಮರ್ ಫೀಡ್ಬ್ಯಾಕು ನೀವು ನೋಡ್ಬೋದು, ಎಲ್ಲರೂ ಹಾಕಿದ್ದಾರೆ. ತುಂಬ ಒಳ್ಳೆ ಒಳ್ಳೆ ಕಮೆಂಟ್ ಇದೆ ಇದಕ್ಕೆ. ನೋಡಿ, ಸೈಡಲ್ಲಿ ನಾನೊಂದು ಫೋಟೋ ಹಾಕಿದ್ದೇನೆ ನೋಡಿ, ಈ ತರ ಬಂದಿದೆ. ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಉಂಟು. ನಮ್ಮ ನೇಬರ್ ಕೂಡ ಕೇಳಿದ್ರು ಇದರ ಲಿಂಕ್ ಒಳ್ಳೆ ಉಂಟು ಅಂತ ಹೇಳಿ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ಪಿಲ್ಲೋ ಕವರ್ ಕವರ್ ಕೂಡ ಆಗಿವೆ, ತುಂಬಾ ಚೆನ್ನಾಗಿದೆ. ನೋಡಿ, ಇದು ಒಳ್ಳೆಯ ರೀತಿಯಲ್ಲಿ ಬಂದಿದೆ. ಇದರ ಲಿಂಕ್ ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಸಿಗ್ತಾ ಇದೆ. ಒಳ್ಳೆ ಕ್ವಾಲಿಟಿಯಲ್ಲೂ ಕೂಡ ಬಂದಿದೆ ಗಾಯ್ಸ್. ತುಂಬಾ ಕಡಿಮೆ ರೇಟಲ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಇಷ್ಟ ಆದ್ರೆ ಇದನ್ನು ನಿಮಗೆ ಪರ್ಚೇಸ್. ನಮಗೂ ಅಂತೂ ತುಂಬಾ ಇಷ್ಟ ಆಗಿದೆ ಇದು, ನಮ್ಮ ಮನೆಯವರಿಗೂ ತುಂಬಾ ಇಷ್ಟ ಆಗಿದೆ. ನೋಡಿ, ಬೇಕಾದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ಕಮೆಂಟ್ ಬಾಕ್ಸ್ ಅಲ್ಲೂ ಪಿನ್ ಮಾಡ್ತೇನೆ. ನೋಡಿ, ತುಂಬಾ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ನೆಕ್ಸ್ಟ್ ನೋಡು, ಇದು kitchen ಗೆ ಒಳ್ಳೆ ಯೂಸ್ಫುಲ್ ಆಗುವ ಪ್ರಾಡಕ್ಟ್ ಇದು. ನೋಡಿ, ಇದು ಹೇಗೆ ಬಂದಿದೆ ಅಂತ ನಾವು ಓಪನ್ ಮಾಡಿ ನೋಡುವ ಗಾಯ್ಸ್. ನೋಡಿ, ಇದು ಫೋರ್ ಪೀಸ್ ಅಲ್ಲಿ ಬಂದಿದೆ. ಇದು ಪ್ಯಾಕ್ ಆಫ್ ಫೋರ್ ಆಗಿ ಬಂದಿದೆ. ಇದು ಫೋರ್ ಬಾಕ್ಸ್ ಅಲ್ಲಿ ಬಂದಿದೆ. ಒಳ್ಳೆ ರೀತಿಯಲ್ಲಿ ಯೂಸ್ಫುಲ್ ಆಗುವ ಬಾಸ್ಕೆಟ್ ಆಗಿದೆ. ಇದು ಅಫೋರ್ಡಬಲ್ ರೇಟ್ ಅಲ್ಲಿ ಸಿಗ್ತಾ ಉಂಟು. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂತ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಸ್ಪೂನ್ ಆ ತರ ಎಲ್ಲ ಇಡ್ಬೋದು. ಒಳ್ಳೆ ಕ್ವಾಲಿಟಿಯಲ್ಲೇ ಬಂದಿದೆ. ಇದು ಪ್ಲಾಸ್ಟಿಕ್ ಮೆಟೀರಿಯಲ್ ಅಲ್ಲಿ ಬಂದಿದೆ. ಇದು ಚಿಕ್ಕದು, ಮತ್ತೊಂದು ಮೂರು ಮೂರು ಬಾಸ್ಕೆಟ್ ಬಂದಿದೆ, ಒಂದು ಸ್ಪೂನ್ ಇಡುತ್ತು. ಇದು ನೋಡಿ, ಒಳ್ಳೆ ಕ್ವಾಲಿಟಿಯಲ್ಲೂ ಬಂದಿದೆ. ನಾನೀಗ ಯೂಸ್ ಮಾಡುವ ಇದು ಇದಾಗಿದೆ. ಇದು ನೋಡಿ, ನೆಕ್ಸ್ಟ್ ಒಂದು ನೋಡಿ, ಇದು ಹಾಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಇದು ಕೂಡ ಅಫೋರ್ಡಬಲ್ ಕೂಡ ಆಗಿದೆ. ನೋಡಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ಪಿಕ್ಚರ್ ಅಲ್ಲಿ ಹೇಗೆ ತೋರಿಸ್ತಾ ಇದ್ದಾರೆ ಹಾಗೆಯೇ ಇದು ಬಂದಿದೆ. ಅದೇ ಕ್ವಾಲಿಟಿಯಲ್ಲೂ ಬಂದಿದೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ. Star rating four point five star rating, customer feedback ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ಫೈವ್ ಸ್ಟಾರ್ ರೇಟಿಂಗ್ ಕೂಡ ಇದೆ ಇದಕ್ಕೆ. ನಿಮಗೆ ಬೇಕಾದ್ರೆ ಇದು ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ನಾವು ನೋಡ ಎಷ್ಟಿದೆ ಅಂತ. ಇದು ನೂರ ಐವತ್ತು, ಆನ್ಲೈನ್ ಪೇಮೆಂಟ್ ಅಲ್ಲಿ ನೂರ ಐವತ್ತು, ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನೂರ ಎಂಬತ್ತಕ್ಕೆ ಸಿಗ್ತಾ ಉಂಟು. ಇದು ನಾನು ಆಫರ್ ಅಲ್ಲಿ ಪರ್ಚೇಸ್ ಮಾಡಿರೋ ಪ್ರೈಸ್ ಆಗಿರುತ್ತದೆ. ಈಗ ಜಾಸ್ತಿ ಇರಬಹುದು. ಇಷ್ಟ ಆದ್ರೆ ನಿಮಗೂ ಪರ್ಚೇಸ್ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕಮೆಂಟ್ ಬಾಕ್ಸ್ ಅಲ್ಲಿ ಇದೆ, ಪರ್ಚೇಸ್ ಮಾಡಿ. Thank you.